ನಮಸ್ಕಾರ ಎಲ್ಲ ನಮ್ಮ ವೀಕ್ಷಕರಿಗೆ. ಪ್ರಯಾಗರಾಜನ ಕುಂಭಮೇಳ ಪ್ರಾರಂಭವಾಗಿ ಸುಮಾರು ಇಪ್ಪತ್ತೈದು ದಿನಗಳಾಗ್ತಾ ಇದೆ. ಸೊ ನಾವು ಹೋಗಬೇಕು ಅಂತ ತುಂಬ ಸಾರಿ ಪ್ಲ್ಯಾನ್ ಮಾಡ್ತಾನೆ ಇದ್ವಿ, ಬಟ್ ಕಾರಣಾಂತರಗಳಿಂದ ಆಗಿರಲಿಲ್ಲ. ಸೊ ನಿನ್ನೆ ಹಂಗೆ ನಮ್ಮ ಬಳಗೆಲ್ಲ ಸೇರಿ ಕುಂಭಮೇಳಕ್ಕೆ ಹೋಗೋಣ ಅಂಥೇಳಿ ಒಂದು ಡಿಸೈಡ್ ಮಾಡಿ ಒಂದು ಪ್ಲ್ಯಾನ್ ಮಾಡಿದಾಗ, ಸೊ ಎಂಟನೇ ತಾರೀಕು ಶನಿವಾರ, ಫೆಬ್ರವರಿ ಎಂಟನೇ ತಾರೀಕು ಶನಿವಾರ ಹೋಗೋಣ ಅಂಥೇಳಿ ಒಂದೆಲ್ಲರೂ ಒಂದು ತೀರ್ಮಾನಕ್ಕೆ ಬಂದು ನಾವು ಗುಲ್ಬರ್ಗಾದಿಂದ ಪ್ರಯಾಗರಾಜ್ವರೆಗೆ ಕಾರ್ ಮೂಲಕ ಹೋಗ್ತಾ ಇದ್ದೇವೆ. ಈ ಒಂದು ಜರ್ನಿಯಲ್ಲಿ, ಪ್ರಯಾಣದಲ್ಲಿ ಯಾವ ಥರ ರೂಟ್ಸ್ ಯಾವ ಥರ ಇದೆ, ಯಾವ ಥರ ಹೋಗಬೇಕು, ಏನೇನು ಚಾಲೆಂಜಸ್ ಇದೆ, ನಾವು ಎಲ್ಲೆಲ್ಲಿ ಉಳ್ಕೋಬಹುದು ಪ್ರಯಾಣಿಕರು ಹೋದಲ್ಲಿ, ಎಲ್ಲನೂ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ದು ಏನಾದರೂ ಅನಿಸಿಕೆಗಳ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಪ್ರಯಾಗರಾಜ್ ಹೋದ ನಂತರ ಅಲ್ಲಿನ ಪವಿತ್ರ ಸ್ಥಳಗಳ ಬಗ್ಗೆ, ಅಲ್ಲಿನ ವಿಶೇಷವಾದ ಸ್ಥಳಗಳ ಬಗ್ಗೆ ಕಂಪ್ಲೀಟಾಗಿ ಒಂದು ಮಾಹಿತಿಯನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಶರಣಬಸಪ್ಪ ಅಪ್ಪ ಅವರ ಒಂದು ದೇವಸ್ಥಾನದಿಂದ ಪ್ರಯಾಣವನ್ನು ಶುರು ಮಾಡ್ತಾ ಇದ್ದೀವಿ. ಸಂತೋಷ್ ಅಣ್ಣ ಮತ್ತು ಯುವರಾಜ್ ಅಣ್ಣ ಇಬ್ಬರು ಪೂಜೆ ಮಾಡ್ತಾರೆ ಗಾಡಿಗೆ. ಹಾಂ, ಒಳ್ಳೆ
ಹೊಡಿ ಗುರು, ಮತ್ತೆ ಹೊಡೆದಿಗೆಲ್ಲ ಬಡಿಯ. ಚಲೋ.
ಹನ್ನೊಂದು ಅವ, ಹನ್ನೊಂದು ಅವ. ಒಟ್ಟ ಸ್ಟಾರ್ಟ್ ಮಾಡಿವು.
ಅಪ್ಪ ಶರಣಬಸಪ್ಪ
ಮಹಾರಾಜ್ ಕಿ.
ಜೈ.
ನೋಡ್ರಿ, ಇಷ್ಟೆಲ್ಲ ನಮಗೆಲ್ಲ ಏನೇನು ಬೇಕಾಗ್ಯಾವ ತಿನ್ನಾಕ, ಊಟಕ್ಕೆ ಎಲ್ಲ ಐಟಮ್ ತೊಗೊಂಡದ. ಓಕೆ, ಎಲ್ಲರೂ ಅವ್ರವ್ರ ಮನೆಯಿಂದ ಕಟ್ಕೊಂಡು ಬಂದಾರಿ. ಓಕೆ, ಹಾಂ, ಡನ್.
ಒಳ್ಳೆ ಕ್ಷೇತ್ರ ಸಿಕ್ಕರೆ.
ಬರ್ರಿ ಬರ್ರಿ.
ಹ್ಮ್
ನಮ್ಮ ವಾಹನ ಚಾಲಕರು ಆಗಿರ್ತಕ್ಕಂಥ ಸಂತೋಷ್ ಅಣ್ಣವರು ಚಾಲು ಮಾಡ್ಬೇಕು. ನಮಸ್ಕಾರ ಮಾಡ್ರಿ.
ನಮಸ್ಕಾರ.
ಯಾವ ಊರಿದು?
ದುಬಲ್ಗುಂಡಿ.
ಹಾಂ, ನಾವು ದುಬಲ್ಗುಂಡಿ ಬಂದೀವಿ.
ಇಲ್ಲಿ ನೋಡಪ್ಪ, ಬಸವೇಶ್ವರ ಸರ್ಕಲ್ ಊರು ಸ್ಟಾರ್ಟ್ ಆಗೋದು.
ನಮ್ಮ ನಮ್ಮ ಗ್ಯಾಂಗ್ನೊಳಗೆ ನಾಲ್ಕನೇ ಒಬ್ಬ ವ್ಯಕ್ತಿ ಈ ಊರಿಂದ ಬರ್ತಾ ಇದ್ದಾರೆ.
ಹ್ಮ್
ಅವ್ರಿಗೆ ಪಿಕಪ್ ಮಾಡ್ಲಕ್ಕ ನಾವು ದುಬಲ್ಗುಂಡಿ ಬಂದೀವಿ, ಬೀದರ್ ಜಿಲ್ಲೆ. ಆನ್ the ವೇನೇ ಆಗುತ್ತೆ. Fourth partner.
Fourth partner ಇವ್ರದ್ದು ಮಗಳು ಯಶ್ವಿ, ಭಾಳ Cute cute ಅಳ ಇಕ್ಕಿ.
Okay, yes, done.
ನಮ್ದು ಡಾನ್, ನಮ್ಮ ಅಪಾರ್ಟ್ಮೆಂಟ್ ಡಾನ್ ಇಕ್ಕಿ.
Super.
ಇಕ್ಕಿ ಯಾರ ಆವಾಜ್ ಮಾಡ್ದಳಂದ್ರೆ ಎಲ್ಲರೂ ಬರ್ಬೇಕಲ್ಲಿ.
Okay, ಪಪ್ಪಾಗ ಆಶೀರ್ವಾದ ಮಾಡುವ ತಲೆ ಮೇಲೆ ಕೈ ಇಡು.
ಆಗ
ಹಾಂ, ಇವರು ಸಿದ್ದು ಅಂತೇಳಿ ನಮ್ಮ ನಾಲ್ಕನೇ ಪಾರ್ಟ್ನರ್. ಒಂದು ನೀರಿನ ಕ್ಯಾನ್ ತೊಗೊಂಬಂದ್ರೆ ಮತ್ತು ನೋಡ್ರಿ ಲಗೇಜ ಮತ್ತು ಅಡಿ ಅಡ್ಗೆ ಪಡಿಗೆ ಎಲ್ಲ ಮಾಡ್ಕೊಂಡು ಊಟ ಗೀಟ ಎಲ್ಲ ರೊಟ್ಟಿ ಎಲ್ಲ ಮಾಡಿ ತುಂಬ್ಕೊಂಬಂದಾರ. ಸೊ ಇವ್ರಿಗೆ ಇಲ್ಲಿ ಪಿಕಪ್ ಮಾಡ್ತಾಯಿದ್ದೀವಿ ಇವಾಗ. ಇಲ್ಲಿಂದ ಕರ್ಕೊಂಡು ನೆಕ್ಸ್ಟ್ ಹೋಗ್ತಾ ಇದೀವಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜಸ್ಟ್ ನಾವು ಫ್ಯೂಲಿಂಗ್ ಮಾಡ್ಲಕ್ಕ ಇಲ್ಲಿ ಒಂದು ಪೆಟ್ರೋಲ್ ಪಂಪ್ ಇದೆ. ಯಾವ್ದು ಪಂಪ್ ಅಣ್ಣ ಇದು?
ಇದು ದುಬುಲ್ಗುಂಡಿ ನಯಾರ ಪೆಟ್ರೋಲ್ ಪಂಪು.
ಓ, ಓಕೆ, ಇಲ್ಯಾಕೆ ಬಂದ್ರಿ?
ಸೊ ಸೂಪರ್.
ಇದೇನು ಸ್ಪೆಷಲ್?
ಏ ಇಲ್ಲಿ ಭಾರಿ ಪ್ರೋ ಇದು ಸಿಗ್ತದೆ ಡೀಸೆಲ್, ಒಳ್ಳೆ diesel, quality diesel.
ಓಕೆ, Full tank ಆಗಿದೆ. ಎಷ್ಟು ಲೀಟ್ರ್ ಆಗಿದೆ ಅಣ್ಣ?
ಇದು ಫಾರ್ಟಿ ಏಯ್ಟ್ ಲೀಟ್ರ್ ಆಯಿತು. ಫಾರ್ಟಿ ಏಯ್ಟ್ ಲೀಟ್ರ್ ಅಂದ್ರೆ
ಸೆವೆನ್ ತರ್ಟಿ ಫೈವ್ ರೇಂಜ್ ತೋರಿಸ್ತಾ ಇದೆ.
ಒಂದು ಏಳ್ನೂರ ಅರವತ್ತು ಕಿಲೋಮೀಟ್ರ್ ಹೋಗುತ್ತೆ.
ರೈಟ್. ಟೈಮ್ ಹನ್ನೊಂದುವರೆ ಆಗ್ಯದ. ಗುರುದ್ವಾರ ರೀಚ್ ಆಗಿವು ನಾಂದೇಡಲ್ಲಿ. ಈ ಗುರುದ್ವಾರದಾಗ ಯಾರೇ ಎಂಟ್ರಿ ಆಗಲಿ ಈ ಥರ ಈ ಥರ ಟರ್ಬನ್ ಕಂಪಲ್ಸರಿ ಹಾಕೋಬೇಕು.
ನೋ ಫೋಟೋ. ಇಲ್ಲೇ ಇಲ್ಲೇ ಮಾಡಂಗಿದ್ರೆ ಇಲ್ಲೇ ಫೋಟೋ,
ಪೇಟ ಅವರು
ಇಲ್ಲಿ ಇಲ್ಲೇ ಮಾಡಂಗಿದ್ರೆ ಇಲ್ಲೇ ಮಾಡ್ತಾ ಅವ್ನು ಬಿಡಲ್ಲ.
ಇಲ್ಲ,
ಹಾಂ ಹಾಂ
ಟೇಕ್ ಫೋಟೋಸ್ ರೆಸ್ಪೆಕ್ಟ್ಫುಲಿ ಅಂತ.
ಹಾಂ ಕೈ ಮುಗಿದು ತಗೋ.
ಎಷ್ಟು ಗಾಡಿ ವೆಹಿಕಲ್ಸ್ ಪಾರ್ಕಿಂಗ್ ಆಗಿದೆ ಇಲ್ಲಿ. ಸೊ ಎಷ್ಟು ಜನ ಪ್ರಯಾಣಿಕರು ಇಲ್ಲಿ ಬಂದು ಊಟ ಮಾಡಿ ಇಲ್ಲೇ ಸ್ಟೇ ಮಾಡ್ತಾರೆ. ಇದು ಗುರುದ್ವಾರದ ಆವರಣ. ಇದೊಂಥರ ಅರಮನೆ ಟೈಪ್ ಇದೆ. ಇಲ್ಲಿ ರಾತ್ರಿ ಯಾರ್ಯಾರು ಬಂದರೂ ಉಳ್ಕೋಬೋದು. ಸುರಕ್ಷಿತವಾಗಿದೆ, ಸ್ವಚ್ಛವಾಗಿದೆ. ಸೊ ಯಾರಿಗೂ ಏನೂ ತೊಂದರೆ ಆಗಲ್ಲ. ಏನು ರೆಡಿ?
ಇಲ್ಲಿ ಬಟ್ಟಲ್ ತಗೋಬೇಕು ಗುರು.
ಪ್ಲೇಟ್ ತೊಗೊಂಡ್ರಿ?
ಹಾಂ, ಪ್ಲೇಟ್ ತಗೊಂಡು ಇಲ್ಲಿ ಬಟ್ಟಲ್ ತಗೋಬೇಕು, ಸ್ಪೂನ್ ತಗೋ.
ಪ್ಲೇಟ್ ತೊಗೊಂಡೆವು. ಸ್ಪೂನ್ ಇಟ್ಟಿದ್ದಾರೆ, ಬಟ್ಲದಾವು. ಇಷ್ಟು ದೊಡ್ಡ ದಾಸೋಗಿದೆ ನೋಡ್ರಿ. ಎಷ್ಟು ಭಕ್ತರು ಬಂದ್ರೂ ಯಾರಿಗೂ ಏನು ಕೊರತೆ ಆಗಲ್ಲ. ಗುರುದ್ವಾರ ಒಳಗೆ ಊಟ ಅಂತೂ ಭಾರಿ ಇತ್ತ. ಚಪಾತಿ, ಪಾಲಕ್ ಪಲ್ಯ ಎಲ್ಲ ವ್ಯವಸ್ಥೆ ಇದೆ ಇಲ್ಲಿ.
ಬಾಯ್.
ರಾತ್ರಿ ರಾತ್ರಿ ಯಾವಾಗ ಬಂದರೂ ಚಾಲು ಇರ್ತದೆ.
ಹೌದು, ಲಂಗರ್.
ಹಾಂ, ಇದಕ್ಕೆ ಲಂಗರ್ ಅಂತಾರೆ ಆ್ಯಕ್ಚುಲಿ, ಪಂಜಾಬಿ ಭಾಷೆ ಅಲ್ಲ.
ಹಾಂ, ಸೇಮ್ ಗೋಲ್ಡನ್ ಟೆಂಪಲ್ ಇದೆಲ್ಲ ಅಮೃತ್ಸರ್, ಅದೇ ಮಾಡಲ್ ಅದು.
ಹಾಂ, ಶುಭೋದಯ ಎಲ್ಲರಿಗೆ. ನಾವು ನಿನ್ನೆ ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್,
ನಿನ್ನೆ ನಾಂದೇಡಲ್ಲಿ ಗುರುದ್ವಾರ ರಾತ್ರಿ ಹನ್ನೊಂದುವರೆ ರೀಚ್ ಆಗಿದ್ವಿ. ಊಟ ಗೀಟ ಎಲ್ಲ ಆಗಿ ಇಲ್ಲಿ ಯಾತ್ರಿ ನಿವಾಸದಲ್ಲಿ ನಮ್ಗೆ ಇರ್ಲಕ್ಕೆ ವ್ಯವಸ್ಥೆ ಆಗಿತ್ತು. ಸೊ ನಾಳೆ ಇವತ್ತು ಒಂಬತ್ತನೇ ತಾರೀಕು ಫೆಬ್ರವರಿ. ಸೊ ನಮ್ಮ ಪ್ರಯಾಣ ಪ್ರಯಾಣವನ್ನು ಮುಂದುವರಿಸ್ತಾ ಇದ್ದೇವೆ. ನಾವು ಇವತ್ತು ನಾಗ್ಪುರ ರೀಚ್ ಆಗ್ಬೇಕಂತ ಪ್ಲ್ಯಾನ್ ಇದೆ. ಸೊ ಇಂದಿನ ವಾಹನ ಚಾಲನೆಯ ಒಂದು ಕರ್ತವ್ಯ ನಮ್ಮ ಸಿದ್ದು ಅಣ್ಣರು ವಹಿಸ್ಕೋತಾ ಇದ್ದಾರೆ. Thank you.
ಜಯವಾಗ್ಲಿ, Jai
Jai Shriram,
Jai Shriram,
Shriram.
Har Har Mahadev.
Har
Har Har Mahadev, Jai Mahakal.
ಇವಾಗ ನಾವು N H three sixty one Nanded to Nagpur national ಹೈವೇಲಿದ್ದೀವಿ. ಸಂತೋಷಣ್ಣ, ಇವಾಗ ಮಹಾಕುಂಭ ಮೇಳದ ಬಗ್ಗೆ ಏನು ನಿಮ್ಮ ಅನಿಸಿಕೆ, ಏನದರ ವಿಶೇಷತೆ, ಏನು ಹೇಳಕ್ ಇಷ್ಟಪಡ್ತೀರಿ?
ವೀಕ್ಷಕರೇ ನಮಸ್ಕಾರ, ಜೈ ಶ್ರೀರಾಮ್. ಮಹಾಕುಂಭ ನಮ್ಮ ವೇದಗಳಲ್ಲಿ ಮತ್ತೆ ಪುರಾಣಗಳಲ್ಲಿ ನಾವು ಬಹಳಷ್ಟು ಕೇಳಿದೀವಿ. ಕೆಲವೊಂದ್ಸಲ ಮಹಾಭಾರತ ನೋಡುವಾಗ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿದೆ.
ಈ ಸಮಯದಲ್ಲಿ ನಮ್ಮ ಇದರಲ್ಲಿ ಮಹಾಕುಂಭ ನಡೀತಾ ಇದೆ. ಇದರ ಬಗ್ಗೆ ಕೆಲವೊಂದು ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಬೇಕಂತ ಇದ್ದೀನಿ. ಮಹಾಕುಂಭ ಹೇಗೆ ಇದು ನಮ್ಮ ಪುರಾತನಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದ್ರ ಬಗ್ಗೆ ಏನಂದ್ರೆ, ಮಹಾಕುಂಭ ಯಾಕೆ ನಡೆಯುತ್ತೆ, ಮಹಾಕುಂಭ ಅಂದ್ರೆ ಏನು, ಮಹಾಕುಂಭದ ವಿಶೇಷತೆ ಏನು, ಇದ್ರ ಬಗ್ಗೆ ನಾನು ಒಂದು ಡಿಟೇಲ್ ಆಗಿ ಒಂದು ಟೂ ಮಿನಿಟ್ಸನ್ನ ಹೇಳ್ತೀನಿ. ಸೊ ಮಹಾಕುಂಭ ಇದು ಯಾಕೆ ಅಂದ್ರೆ, ಮಹಾಕುಂಭ ಏನಕ್ಕೆ ಆಯ್ತು ಅಂದ್ರೆ, ನಮ್ದು ವೇದಗಳಲ್ಲಿ ಇದರ ಬಗ್ಗೆ ಬಹಳಷ್ಟು ಚರ್ಚೆ ಮಾಡಿದ್ದಾರೆ. ಸುಮಾರು ಇದರಲ್ಲಿ ಹಳೆ ಟೈಮಲ್ಲಿ ಈ ಅಸುರಾಜು ಮತ್ತು ದೇವತೆಗಳು, ದೇವತೆಗಳು ಮತ್ತು ಡೆಮನ್ಸ್ ಅಂತಾರೆ. ಅಸುರಾಜ್ ಅಂದ್ರೆ ಡೆಮನ್ಸ್, ಇವ್ರ ಬಗ್ಗೆ ತುಂಬಾ ಘರ್ಷಣೆ ನಡೀತಾ ಇತ್ತು. ಅಂತ ಸಮಯದಲ್ಲಿ ಒಂದು ಈ ಸಮುದ್ರ ಚರ್ನಿಂಗ್ ಅಂತಾರೆ, ಇಂಗ್ಲಿಷಲ್ಲಿ ನೋಡಿದ್ರೆ ಚರ್ನಿಂಗ್ ಅಂತಾರೆ. ಅಂದ್ರೆ ಅದು ಆ ಸಮಯದಲ್ಲಿ ಒಂದು ಒಣಗೋಗುವಂತ ಒಂದು ಪರಿಸ್ಥಿತಿ ಬಂದಿತ್ತು ಅವ್ರ ಇದರಲ್ಲಿ. ಅವಾಗ ಇಂದ್ರನ ಮಗ ಆದ ಜಯಂತ್ ಅವನು ಏನ್ ಮಾಡಿದ್ದ ಅಂದ್ರೆ, ಒಂದು ಕುಂಭ, ಕುಂಭ ಅಂದ್ರೆ ನಾವು ಇದು ಪಾಟ್ ಅಂತ ಹೇಳ್ತೀವಿ ನೋಡಿ, ಆ ಒಂದು ಇದರಲ್ಲಿ ತಕೊಂಡು ಈ ಡೆಮನ್ಸ್ ಇಂದ ಅಂದ್ರೆ ಈ ಅಸುರ ಅವರಿಂದ ತಪ್ಪಿಸ್ಕೊಳ್ಬೇಕಂತ ಓಡ್ತಾ ಇದ್ದ, ಹೋಗ್ತಾ ಇದ್ದ ಅವನು. ಅವನು ಹೋಗುವಾಗ ಈ ನಮ್ಮ ಸೂರ್ಯ, ಚಂದ್ರ ಮತ್ತೆ ಗುರು ಈ ಮೂವರ್ನ ಈ ಜಯಂತ್ನ ಕಾಪಾಡಿದ್ರಂತೆ ಆಟ ಆ ಸಮಯದಲ್ಲಿ. ಕಾಪಾಡುವಾಗ ಕಾ ಇದು ಕಾಪಾಡಿದ್ರಂತೆ. ಆ ಟೈಮಲ್ಲಿ ಈ ಮೂಮೆಂಟ್ ಅಲ್ಲಿ ಈ ನಾ ನಾಲ್ಕು ಈ ಅಮೃತ್ ಏನಂತಾರಲ್ಲ, ಅದು ಕುಂಭದಲ್ಲಿ ಅವನು ಏನು ಜಯಂತ್ ತಗೊಂಡು ಹೋಗ್ತಾ ಇದ್ದಲ್ಲ ಅಮೃತ್, ಈ ಅಮೃತ್ನ ಏನಾಗಿತ್ತಂತಂದ್ರೆ ಸ್ಪಿಲ್ ಆಗಿ, ಅಂದ್ರೆ ಇದು ಚೆಲ್ ಬಿಟ್ಟು ನಾಲ್ಕು ಜಾಗದಲ್ಲಿ ಚೆಲ್ಲಿತಂತ. ಒಂದು ನಮ್ದು ಈಗ ಮೇನ್ ನಡೀತಕ್ಕಂಥ ಕುಂಭ, ಮಹಾಕುಂಭ ನಡೀತಕ್ಕಂಥ ಪ್ಲೇ ಸ್ಥಳವಾದಂಥ ಪ್ರಯಾಗರಾಜು, ಮತ್ತೆ ಅದರದ್ದು ಮೇಲ್ಗಡೆ ಹೋದ್ರೆ ಹರಿದ್ವಾರು, ಮತ್ತೆ ನಮ್ದು ಈ ಕಡೆ ವೆಸ್ಟ್ ಕಡೆ ಬಂದ್ರೆ ನಾಸಿಕು, ಮತ್ತೆ ಮಿಡಲ್ ಆದ್ರೆ ಉಜ್ಜೈನ್. ಈ ನಾಲ್ಕು ಪ್ಲೇಸ್ ಅಲ್ಲಿ ಏನಾಗಿತ್ತು, ಈ ಅಮೃತದ ಏನ ಇದು ಹನಿಗಳು ಬಿದ್ದಿತ್ತು. ಅದಕ್ಕಾಗಿ ಇಲ್ಲಿ ಕುಂಭ ಆಚರಣೆ ಮಾಡ್ತಾರೆ. ಈ ಕುಂಭನ ವಿಶೇಷತೆ ಏನು ಅಂದ್ರೆ, ಹನ್ನೆರಡು ವರ್ಷಕ್ಕೆ ಒಂದ್ಸಲ ಕುಂಭ ಆಚರಣೆ ಮಾಡ್ತಾರೆ. ಈ ಹನ್ನೆರಡು ವರ್ಷ ಯಾಕಂದ್ರೆ, ಈ ಜಯಂತಿ ಏನು ಹೋಗ್ತಾ ಇದಲ್ಲ, ಒಂದು ದಿವಸ ಅವನು ಇದು ಮಾಡೋದ್ರಿಂದ ಈ ನಮ್ಮ ಜನಸಾಮಾನ್ಯ ಜೀವನ ಅಂದ್ರೆ ಒಂದು ದಿವಸಕ್ಕೆ ಹನ್ ಒಂದು ವರ್ಷ ಸಮಾನ ಅಂತ ಆ ಟೈಮಲ್ಲಿ. ಸೊ ಅದಕ್ಕಾಗಿ ಅವನು ಹನ್ನೆರಡು ದಿವಸ ಏನ್ ಇದು ಮಾಡಿದ್ದಲ್ಲ, ಇದು ಇದು ಮಾ ಹನ್ನೆರಡು ದಿವಸ ಇದಾಗಿತ್ತು. ಅದರಿಂದ ಪ್ರತಿ ಹನ್ನೆರಡು ವರ್ಷಕ್ಕೆ ಒಂದ್ಸಲ ಕುಂಭ ಆಚರಣೆ ಮಾಡ್ತಾರೆ. ಮತ್ತೆ ಇನ್ನೊಂದ್ಸಲ ಕೆಲವೊಂದ್ ಕಡೆ ನೋಡಿದೀವಿ, ನೀವು ನ್ಯೂಸ್ ಎಲ್ಲ ನೋಡಿದೀವಿ, ಅರ್ಧ ಅರ್ಧ ಕುಂಭ ಕೂಡ ಆಚರಣೆ ಮಾಡ್ತಾರೆ. ಅದು ಪ್ರತಿ ಆರು ವರ್ಷಕ್ಕೆ ಒಂದ್ಸಲ ಮಾಡ್ತಾರೆ. ಬಟ್ ಅದಕ್ಕಿಂತ ಏನಂದ್ರೆ ಇದು ಕುಂಭ ಮತ್ತೆ ಇನ್ನೊಂದು ಮಹಾಕುಂಭ. ಈ ಮಹಾಕುಂಭ ಅಂದ್ರೆ ಏನು, ಹನ್ನೆರಡು ಇಂಟು ಹನ್ನೆರಡು ಅಂದ್ರೆ ಒಂದೂರ ನಲ್ವತ್ನಾಲ್ಕು ವರ್ಷ ಈ ಕ ಈ ಬರ್ತಕ್ಕಂಥದ್ದು ಈ ಆಚರಣೆ ಆಗ್ತಕ್ಕಂಥ ಮಹಾಕುಂಭ. ಈ ಮಹಾಕುಂಭಲ್ಲಿ ಏನಂದ್ರೆ ವಿಶೇಷತೆ ಏನಂದ್ರೆ, ನಾನು ಆವಾಗಲೇ ಹೇಳಿದ್ದೆ ಏನು, ಸೂರ್ಯ ಮತ್ತೆ ಗುರುಗ್ರಹ ಮತ್ತೆ ಚಂದ್ರ, ಇವರೆಲ್ಲರೂ ಏನಿದೆ ಅಂದ್ರೆ ಸೂರ್ಯಗ್ರಹ, ಚಂದ್ರಗ್ರಹ, ಆ, ಮತ್ತೆ ಜುಪಿಟರ್, ನಾವೇನ್ ಹೇಳ್ತೀವಿ ಗುರುಗ್ರಹ, ಈ ಮೂರು ಗ್ರಹಗಳದೇನಿದೆ ಒಂದೇ ಲೈನಲ್ಲಿ ಬಂದು ಈ ಟೈಮಲ್ಲಿ ಏನಾಗುತ್ತೆ, ಒಂದು ಅದ್ಭುತವಾದ ಅದ್ಭುತವಾದ ಒಂದು ಸ್ಪಿರಿಚುವಲ್ ಎನರ್ಜಿ ಇದಾಗುತ್ತೆ.
ಚಂದ್ರ
ಈ ಸ್ಪಿರಿಚುವಲ್ ಎನರ್ಜಿ ಅಂದ್ರೆ ಈ ಎನರ್ಜಿ ಏನಾಗುತ್ತೆ, ಈ ಈ ಸಂಗಮ ಅಂತ ಹೇಳ್ತಾರಲ್ಲ, ಆ ಯಮುನಾ, ಗಂಗಾ ಮತ್ತೆ ಮಹಾ ಸರಸ್ವತಿ, ಈ ಏನು ಕೂಡುವಂತ ಒಂದು ಸ್ಥಳ ಇದೆ, ಸಂಗಮ ಇದೆ, ಆ ಇದರಲ್ಲಿ ಒಂದು ಎನರ್ಜಿನ ಉತ್ಪಾದನೆ ಇರುತ್ತಂತೆ ಇರುತ್ತಂತೆ ಈ ಸಮಯದಲ್ಲಿ. ಸೊ ಅಲ್ಲಿ ಹೋಗಿ ನಾವು ಈ ಅಮೃತ್ ಸ್ನಾನ ಮಾಡಿದ್ರೆ ಈ ಹೇಳ್ತಕ್ಕಂಥ ಪುರಾತನಗಳಲ್ಲಿ ವೇದಿಕಲ್ಲಿ ಹೇಳ್ತಕ್ಕಂಥ ಇದ್ರ ಪ್ರಕಾರ ನಮ್ಮ ಮಾಡಿದಂಥ ಪಾಪಗಳನ್ನ ಪರಿಹಾರ ಮಾಡ್ಕೊಳ್ಬೋದು, ಮತ್ತೆ ನಮ್ದು ಬರ್ತ್ ಡೆತ್ ಸೈಕಲ್ ಇಂದ ನಾವು ಎಸ್ಕೇಪ್ ಆಗ್ಬೋದು ಅನ್ನೋದೊಂದು ನಂಬಿಕೆಗಳು ಬಹಳಷ್ಟು ಕಡೆ ಉಲ್ಲಾ ಉಲ್ಲೇಖನ ಮಾಡಿದ್ದಾರೆ.
ಅಂದ್ರ ತ್ರಿವೇಣಿ ಸಂಗಮದಾಗ ಪವಿತ್ರ ಸ್ನಾನ ಮಾಡಿದ್ರ ಆ, ಹುಟ್ಟು ಸಾವುಗಳ ಒಂದು ಮೋಕ್ಷ ಪಡಿಬಹುದು.
ಮೋಕ್ಷ ಪಡಿಬೋದು. ಎಸ್ ಗುರು ಗುರು ಮೋಕ್ಷ ಪಡಿಬೋದು. ಇದು ಒಂದು ಇದು ಸುಮಾರು ಸುಮಾರು ಜಾಗ ನಮ್ದು ಎಕ್ಸ್ಪ್ಲೇನ್ ಮಾಡಿದೆ, ನಮ್ದು ವೇದಿಕ್ ಕಲ್ಚರ್ ಸ್ಕ್ರಿಪ್ಚರ್ಸ್ ಅಲ್ಲಿ ಇದೆ. ಎಸ್ ಗುರು, thank you ಗುರು. ವೀಕ್ಷಕರೇ ನಮಸ್ಕಾರ, ನಮಸ್ಕಾರ, ಜೈ ಶ್ರೀರಾಮ್.
ನೋಡಿ ನೋಡಿ ವೀಕ್ಷಕರೇ, ನೋಡಿ ವೀಕ್ಷಕರೇ, ಇದರ ಹಿನ್ನೆಲೆ, ಮಹಾಕುಂಭಮೇಳದ ಹಿನ್ನೆಲೆಯನ್ನು ನಾವು ಅರಿತುಕೊಂಡಾಗ ಇಷ್ಟು ಆ, ಒಂದು ಆಳವಾದ ಒಂದು ವಿಚಾರ ಇದೆ ಮಹಾಕುಂಭಮೇಳದ ಹಿಂದೆ.
ಜೈ ಶ್ರೀರಾಮ್.
ಸಿದ್ದು ಬ್ರೋ, ನೀವು ಗಾಡಿ ಹೊಡಿತಾನೆ ಇದ್ದೀರಿ ಬೆಳಿಗ್ಗೆಯಿಂದ, ಹೊಡೆದಂಗೆ ಆಗ್ತಾ ಇದೆನಾ ಅಥವಾ ದೇವರೇ ಹೊಡೆದಂಗೆ ಆಗ್ತಾ ಇದೆನಾ?
ಇಲ್ಲ, ನಾನು ಗಾಡಿ ನಡೆಸ್ತಾ ಇದ್ದೀನಿ, ನಡೆಸಿದ್ರು ನಡೆಸ್ದಂಗೆ ಅನಿಸ್ತಾ ಇಲ್ಲ. ಯಾಕಂದ್ರೆ ನನ್ನ ತಲೆಯಲ್ಲಿ ಮನಸ್ಸಲ್ಲಿ ಒಂದೇ ಇದೆ, ಒಂದು ತ್ರಿವೇಣಿ ಸಂಗಮದ ಸ್ನಾನ, ಈ ಅಮೃತ ಸ್ನಾನ ಮಾಡಬೇಕು ಅಂತ. ಸೊ ಆ ಖುಷಿಯಿಂದಲೇ ನಾವು ಈಗ ಎಲ್ಲರೂ ನಮ್ಮ ಗೆಳೆಯರ ಬಳಗ ಹೋಗ್ತಾ ಇದ್ದೀವಿ. ಸೊ ಅದಕ್ಕಿಂತಲೇ ನನಗೆ ಏನೂ ಅನಿಸ್ತಾ ಇಲ್ಲ. ನೈಟಿಂದ ಸ್ಟಾರ್ಟ್ ಮಾಡಿದ್ದೀವಿ, ಇನ್ನೂ ಹೋಗ್ತಾನೆ ಇದ್ದೀವಿ. ಬಟ್ ನನಗೇನು ಅನಿಸ್ತಾ ಇಲ್ಲ ನಾನು ಗಾಡಿ ಓಡಿಸ್ತಾ ಇದ್ದೀನಿ. ಬಟ್ ಒಂದು ಖುಷಿ ಇದೆ, ಎಲ್ಲರೂ ಅಮೃತ ಸ್ನಾನಕ್ಕೆ ಹೋಗ್ತಾ ಇದೀವಿ ಅಂತೇಳಿ.
ಆಸಕ್ತಿ ಇದ್ದಲ್ಲಿ ಆಯಾಸ ಇರಲ್ಲ, ಹೌದಲ್ಲ ಬ್ರೋ?
ಎಸ್ ಎಸ್, ಭಕ್ತಿಯೇ ಶಕ್ತಿ, ಜೈ ಶ್ರೀರಾಮ್.
ಹೌದು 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 ಹೌದು, ಭಕ್ತಿಯೇ ಶಕ್ತಿ ಅನ್ಕೊಳ್ಳಿ. ಜೈ ಮಹಾಕಾಲ್.
ಜೈ ಶ್ರೀರಾಮ್. ಜಬಲ್ಪುರ್ ಏನೋ ಒನ್ ನೈಂಟಿ ಫೈವ್ ಕಿಲೋಮೀಟರ್ ಇದೆ. ಸೊ ಮುಂದೆ ಏನೋ ಒಂದು ಅವಘಡ ಆಗ್ಯದ. ಸೊ ಎಲ್ಲ ಗಾಡಿಗಳು ನಿಂತು ಬಿಟ್ಟವ. ಟ್ರಾಫಿಕ್ ಹಿಂಗೆ ತೋರಿಸ್ತಾ ಇದೆ. ಜಸ್ಟ್ ಎರಡು ಕಿಲೋಮೀಟರ್ ಮೂವ್ಮೆಂಟ್ ಆಗಿದೆ.
ಒಂದು ರೀ.
ಒಂದು ಗಂಟೆ ಇಪ್ಪತ್ತೈದು ನಿಮಿಷ ಆಗಿದೆ ಅಲ್ಲ.
ಹ್ಮ್ ಒಂದು ಗಂಟೆ ಇಪ್ಪತ್ತೈದು.
ಸೊ ಈ ರೀತಿ ಟ್ರಾಫಿಕ್ ಇದೆ. ಈಗ ಹನ್ನೆರಡನೇ ತಾರೀಕು ಮಹಾಕುಂಭಮೇಳದ ವಿಶೇಷವಾಗಿ ಎಷ್ಟು ಜನ ಬಂದಿದ್ದಾರೆ, ಎಲ್ಲಿ ಬೇಕಲ್ಲಿ ಕಾರ್ಗಳು. ಶುಭೋದಯ ಎಲ್ಲರಿಗೂ. ಇವತ್ತು ಹತ್ತನೇ ತಾರೀಕು ಫೆಬ್ರವರಿ, ಪ್ರಯಾಣದ ಮೂರನೇ ದಿನ. ಸೊ ನಾವು ಸುಮಾರು ಈಗ ಎಂಟುನೂರ ಇಪ್ಪತ್ತು ಕಿಲೋಮೀಟ್ರ್ ಟ್ರಾವೆಲ್ ಮಾಡಿದ್ದೀವಿ ಗುಲ್ಬರ್ಗಾದಿಂದ ಬಿಟ್ಟು. ಇನ್ನೂ ಸುಮಾರು ಒಂದು ಮುನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಇದೆ. ಸೊ ಆನ್ the way ನಾವು ಅರೌಂಡ್ ಒಂದು ಹನ್ನೆರಡು ಟೋಲ್ ಪ್ಲಾಜಾ ಕ್ರಾಸ್ ಮಾಡಿದ್ದೀವಿ. ಸೊ ಟೋಲ್ ಎಕ್ಸ್ಪೆನ್ಸಸ್ ಬಂದುಬಿಟ್ಟು ಅರೌಂಡ್ ಒಂದು ಹದಿನೆಂಟು ನೂರುವರೆಗೆ ಆಗಿದೆ. ಸೊ ಇಲ್ಲಿ ರೋಡ್ ಸೈಡಲ್ಲಿ ಇರೋ ಹೋಟೆಲ್ಸ್ಗಳಲ್ಲಿ ಎಲ್ಲಿ ಖಾಲಿ ಇಲ್ಲ ಜಾಗ. ನೀವು ಬೇಕಂದರೆ ಚೌಟ್ರಿ ಅಥವಾ ಗುರುದ್ವಾರಗಳು ತುಂಬ ಇದಾವೆ ಈ ಕಡೆ, ಅಲ್ಲಿ ಸ್ಟೇ ಮಾಡಿಕೊಂಡು ಹೋಗ್ಬೋದು. ಅದು ಬಿಟ್ಟರೆ ಹೋಟೆಲ್ಸಲ್ಲಿ ತುಂಬ ಚಾಲೆಂಜಿಂಗ್ ಇದೆ, ಅಲ್ಲಿ ಹೋದರೂ ರೂಮ್ ಸಿಗಲ್ಲ. ಆಮೇಲೆ state to state border pass ಮಾಡಬೇಕಾದ್ರೆ ಸ್ವಲ್ಪ ಡಿಲೇ ಮಾಡ್ತಾಯಿದ್ದಾರೆ. ಯಾಕಂದರೆ ಸಡನ್ಲಿ ತುಂಬ ಜನಸಂಖ್ಯೆ ಒಮ್ಮೆ ಪ್ರಯಾಗರಾಜ್ ರೀಚ್ ಆಯಿತು ಅಂತಂದ್ರೆ ಅಲ್ಲಿ ಚಾಲೆಂಜಸ್ ಆಗುತ್ತೆ, ಅಥವಾ ಅಲ್ಲಿ ತುಂಬ ಒಂದು ಜನ ಜಾಸ್ತಿ ಜನ ಆಗೋದ್ರಿಂದ ಏನಾದರೂ ಇಶ್ಯೂ ಆಗ್ಬೋದು ಅಂಥೇಳಿ ಆ ಸ್ಟೇಟ್ ಬಾರ್ಡ್ರಲ್ಲಿನೇ ಸ್ವಲ್ಪ ಡಿಲೇ ಮಾಡಿ ಡಿಲೇ ಮಾಡಿ ಟೋಲಲ್ಲಿ ಅಥವಾ ಜಂಕ್ಷನಲ್ಲಿ ಪೊಲೀಸರು ನಿಂತ್ಕೊಂಡ್ಬಿಟ್ಟು ಡಿಲೇ ಮಾಡಿ ಬಿಡ್ತಾಯಿದ್ದಾರೆ. ತುಂಬ ಒಂದು ಸ್ವಲ್ಪ ಚಾಲೆಂಜಿಂಗ್ ಆಗಿ ಇದೆ. ಯಾಕಂದರೆ ಮುಗಿತಾ ಬಂದಂಗೆ ಜನಸಂಖ್ಯೆನೂ ತುಂಬ ಕಡೆಯಿಂದ ಬರ್ತಾಯಿದೆ. ನಾವು ಅಬ್ಸರ್ವ್ ಮಾಡಿದ ಪ್ರಕಾರ ಕೆಲವೊಬ್ರು ಹೊಳ್ಳಿನೂ ಹೋಗ್ತಾ ಇದ್ದಾರೆ ನಡುವೆ. ಬಟ್ ನಾವು ಫೈನಲಿ ಇನ್ನೂ ಒಂದು ಮುನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಇದೆ, ರೀಚ್ ಆಗ್ತಾಯಿದ್ದೀವಿ ಇವತ್ತು ಸಾಯಂಕಾಲ. ಸೊ ಈ ವ್ಲಾಗ್ನ ಇಲ್ಲಿಗೆ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ದು ಏನೇ ವ್ಯೂಸ್ ಇದ್ದರೂ ಕಮೆಂಟ್ ಮಾಡಿ. ಆಮೇಲೆ ಪ್ರಯಾಗರಾಜ್ ರೀಚ್ ಆದಮೇಲೆ ಸಾಯಂಕಾಲ ಅಥವಾ ಮಾರ್ನಿಂಗ್ ಯಾವ ಥರ ದರ್ಶನ ಆಗುತ್ತೋ ಅದ್ರ ಮೇಲೆ ನಾವು ಮುಂದಿನ ವ್ಲಾಗ್ ಅಥವಾ ಮುಂದಿನ ವೀಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you so much.